ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಸ್ನೇಹಿತರೆ? ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಹೇಳ್ತಾ ಇವತ್ತು ಒಂದು ಪ್ರಾಡಕ್ಟನ್ನು ನಾನು ಆರ್ಡ್ರ್ ಮಾಡಿದ್ದೆ. ಹೆಣ್ಮಕ್ಳಿಗಂತೂ ತುಂಬ ಅವಶ್ಯಕತೆ ಇದೆ ಅಡುಗೆ ಮಾಡಲಿಕ್ಕೆ, ಇದು ಬೇಕೇ ಬೇಕು ನಮಗೆ. ಈಗ ನಾನು ಹೋಟೆಲಿಂದ ಬಂದೆ, ಈಗ ಹನ್ನೊಂದುವರೆ ಬೆಳಿಗ್ಗೆ. ನೋಡಿ, ಇವಾಗ ನಮಗೆ ಬೆಳಿಗ್ಗೆ ಅಮೆಝಾನಿಂದ ಇದು ಬಂತು ಪಾರ್ಸಲ್ಲು. ಏನು ಆರ್ಡ್ರ್ ಮಾಡಿದ್ದೀನಿ ನೋಡಿ. ತುಂಬ ನಾಲ್ಕು ಒಲೆದು ಗ್ಯಾಸ್ ಸ್ಟವ್ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ರಿವ್ಯೂಸ್ ಎಲ್ಲ ಚೆನ್ನಾಗಿತ್ತು, ಅಮೆಜಾನ್ನಲ್ಲಿ ತರಿಸಿದ್ದೀನಿ. ಇದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಸಿಕ್ಕಿದೆ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ದು ಒಲೆ ತುಂಬ ಚೆನ್ನಾಗಿದೆ. ನಾನಿದನ್ನ ಓಪನ್ ಮಾಡಿ ನಿಮಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಒಲೆಗೆ ನಾವು ಇವಾಗ ಅಂಗಡಿಗೆ ಹೋಗಿ ಒಲೆ ಬಂದ ತಕ್ಷಣ ಇದಕ್ಕೆ ರೆಗ್ಯುಲೇಟರ್ ಮತ್ತು ಪೈಪನ್ನು ಹಾಕ್ಸ್ಕೊಂಡು ಇವಾಗ ಬಂದಿದ್ದು. ಚೆನ್ನಾಗಿದೆ ಒಲೆ, ತುಂಬ ಚೆನ್ನಾಗಿದೆ. ನಾಲ್ಕು ಒಲೆ ತೊಗೊಳೋದ್ರಿಂದ ತುಂಬ ಉಪಯೋಗ ಇದೆ. ಬೇಗ ಬೇಗ ಅಡುಗೆಗಳಾಗುತ್ತೆ, ಬೇಗ ಬೇಗ ಕೆಲಸಗಳು ಮಾಡ್ಕೊ. ಲೈಫ್ ಲಾಂಗ್ ಕಂಪ್ನಿದು ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ತೊಗೊಳ್ಳಿ. ಮೋಷನ್ ವಿಡಿಯೋ ಅಲ್ಲ ಇದೆಲ್ಲ. ನನ್ನ ಒಂದು ಅಡುಗೆ, ನನ್ನ ಹಳೆ ಒಲೆಗಳು ತುಂಬ ಸಣ್ಣದಾಗಿ ಉರಿತಾ ಇತ್ತು ಅದು, ಹಾಗಾಗಿ ಅಷ್ಟಕ್ಕಷ್ಟೇ ಉರಿತಾ ಇತ್ತು ಬೇಗ. ಆಮೇಲೆ ತುಂಬ ಸಲ ರಿಪೇರಿ ಮಾಡಿಸಿದ್ದೀನಿ ನಾನು ಒಲೆನ. ಹಾಗಾಗಿ ಇದು ಸುಮಾರೊಂದು ಆ ಒಲೆ ತಂದು ನಾವು ಒಲೆ ಎಂಟತ್ತು ವರ್ಷ ಆಗಿತ್ತು, ಹಂಗಾಗಿ ಅಷ್ಟು ಚೆನ್ನಾಗಿ ಉರಿತಾ ಇರಲಿಲ್ಲ ಅದು. ಈಗ ನಾವು ಹಂಗಾಗಿ ಹೊಸ ಒಲೆಯನ್ನು ತರಿಸ್ಕೊಂಡಿದ್ದು. ನಾಲ್ಕು ಒಲೆ ಒಂದು ಗ್ಯಾಸ್ ಸ್ಟವು ಈಗ ಎರಡು ಒಲೆ ರೇಟಿಗೆ ಸಿಗ್ತಾಯಿದೆ ಅಂದಾಗ ನನಗೂ ತುಂಬ ಒಂದು ಕುತೂಹಲ ಇತ್ತು, ಯಾವ ಥರ ಬರುತ್ತೆ ಏನು ಅಂತ ಹೇಳಿ. ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗಾಗಿ ನಾನು ಒಲೆಯನ್ನು ತಗೊಂಡೆ. ನಮ್ಮದು ಹೋಟೆಲ್ ಇರೋದ್ರಿಂದ ಸುಮಾರು ಒಲೆಗಳು ತುಂಬ ದಿವಸ ಬರೋದಿಲ್ಲ, ಹಾಗಾಗಿ ನಾವು ಎಕ್ಸ್ಚೇಂಜ್ ಮಾಡ್ತಾನೆ ಇರ್ತೀವಿ. ನಮ್ಮನೆ ಒಲೆ ಅವ್ರು ತೊಗೊಂಡೋಗ್ತಾರಲ್ಲಿ, ಅಲ್ಲಿ ಏನಾರ ಪ್ರಾಬ್ಲಮ್ ಆದರೆ ಮತ್ತೆ ಮನೆಗೆ ತರ್ತಾರೆ. ಸೊ ನಾನಿಲ್ಲಿ ಕಾರ್ಟಲ್ಲಿ ಇಟ್ಕೊಂಡಿದ್ದೀನಿ, ಕಾರ್ಟ್ ಮೇಲೆ. ಈಗ ಎಲ್ಲ ಓಪನ್ ಮಾಡಿ ನಿಮಗೆ ತೋರಿಸೋಣ ಒಲೆ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಇವಾಗಿನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಬಂದಿದೆ ಒಲೆ. ನಿಮ್ಮ ಹತ್ರ ಅದಕ್ಕೆ ಒಲೆ ಯಾವ ರೀತಿ ಇದೆ ತೋರಿಸೋಣ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಒಲೆ ಚೆನ್ನಾಗಿದ್ದರೆ ತುಂಬ ಬೇಗ ಕೆಲಸಗಳಾಗ್ತವೆ ಫ್ರೆಂಡ್ಸ್. ಹಂಗಾಗಿ ನೋಡಿರಿ, ಈಗ ನಾನೆಲ್ಲ ತೆಗೆದು ಎಲ್ಲ ಅವನ್ನೆಲ್ಲ ಕವರೆಲ್ಲ ಇರೋಂಥದ್ದನ್ನೆಲ್ಲ ಹೊರಗೆ ತೆಗೆದಿರ್ತೀನಿ. ತೆಗೆದ್ಬಿಟ್ಟು ನೀಟಾಗಿ ಅವನ್ನೆಲ್ಲ ಈಗ ಪೂಜೆ ಮಾಡಬೇಕು ಒಲೆನ ನಾವು. ಮತ್ತೆ ಅದಕ್ಕೆ ಎಲ್ಲ ಇವತ್ತು ಒಂದು ಅರಿಶಿನ, ಕುಂಕುಮ, ಗಂಧ, ಭಸ್ಮ ಎಲ್ಲ ಧರಿಸಿ ಅದಕ್ಕೆ ನೀಟಾಗಿ ಒರೆಸ್ಬಿಟ್ಟು ಪೂಜೆ ಮಾಡಿ ಮತ್ತು ಹಾಲನ್ನು ಉಕ್ಕಿಸ್ತೀವಿ ನಾವು ಹೊಸ ಒಲೆ ತೊಗೊಂಡಾಗ. ಯಾ ಎಲ್ಲಾದರೂ ಅಷ್ಟೇ ಫ್ರೆಂಡ್ಸ್, ಕೆಲವ್ರು ಮಾಡ್ತಾರೇನೋ ಗೊತ್ತಿಲ್ಲ ನನಗೆ. ನಮ್ಮನೇಲಿ ನಾನು ಯಾವುದೇ ಒಲೆ ತೊಗೊಂಡ್ರು ಫಸ್ಟು ಹಾಲನ್ನು ಕಾಯಿಸ್ಬಿಟ್ಟು ಅದನ್ನ ಉಕ್ಕಿಸ್ಬಿಟ್ಟು ಪೂಜೆ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಕಿಸಿ ನಾನು ಬೇರೆ ಅಡುಗೆನ ಮಾಡ್ತೀನಿ. ಹಂಗಾಗಿ ನೋಡಿ ಇಲ್ಲಿ ಎರಡು ಒಲೆ, ಮೂರು ಒಲೆ ಮತ್ತು ನಾಲ್ಕು ಒಲೆದು ಕೊಟ್ಟಿದ್ದಾರೆ. ತುಂಬ ಕಡಿಮೆ ಬಜೆಟಲ್ಲಿ ತುಂಬ ಕ್ವಾಲಿಟಿ ಪ್ರಾಡಕ್ಟು ಸಿಗ್ತಾಯಿದೆ. ಇದರ ಒಂದು ಬೆಲೆ ಎರಡು ಸಾವಿರದ ಏಳ್ನೂರ ಇಪ್ಪತ್ತು. ಕ್ಯಾಶ್ ಆನ್ ಡೆಲಿವರಿಯಲ್ಲಿ ನಾನು ಒಂದು ತೊಗೊಂಡಿರೋದು ಇದು. ನಾನು ಬೆಳಿಗ್ಗೆನೇ ಇವತ್ತು ಹೋಟೆಲ್ಗೆ ಹೋಗಿದ್ದೆ, ಹನ್ನೆರಡು ಗಂಟೆ ಟೈಮ್ ಆಗಿರ್ಬೋದು ಅವಾಗ ಬಂತು ಇದು. ಈಗ ನಾವು ಅದಕ್ಕೆ ರೆಗ್ಯುಲೇಟ್ರು ಮತ್ತು ಇದು ಪೈಪು ಎಲ್ಲ ತಗೊಂಡು ಅಲ್ಲಿ ನಮ್ಮ ಒಂದು ಲೋಕಲ್ ಶಾಪ್ಗಳಲ್ಲಿ ಅದನ್ನ ಚೆನ್ನಾಗಿ ಫಿಟ್ಟಿಂಗ್ ಮಾಡಿಸ್ಬಿಟ್ಟು ನಾವು ತಗೊಂಡು ಬಂದ್ವಿ. ಶುಕ್ರವಾಗಿರೋ ಶುಕ್ರವಾರ ಆಗಿರೋ ಕಾರಣ ಇವತ್ತೇ ನಾವು ಪೂಜೆಯನ್ನು ಮಾಡಲಿಕ್ಕೂ ತುಂಬ ಯೋಗ್ಯ ಇದೆ ಇದು. ಹಾಗಾಗಿ ಇವತ್ತೇ ನಾನು ಪೂಜೆಯನ್ನು ಮಾಡಿ ನಾನು ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಹಾಲನ್ನು ಕಾಯಿಸಿ ಆಮೇಲೆ ನಾವು ಬೇರೆ ಅಡುಗೆನ ಮಾಡ್ತೀವಿ. ಇವತ್ತು ನನಗೆ ದೇವರ ನೈವೇದ್ಯಕ್ಕೂ ಸಹ ಅನ್ನ ಮಾಡಲಿಕ್ಕೆ ಒಂದು ಹೊಸ ಒಲೆಯಲ್ಲೇ ಮಾಡೋಣ ಅಂತ ಹೇಳಿ, ನಿಮಗೂ ಸಹ ಯಾರಿಗಾದರೂ ಅವಶ್ಯಕತೆ ಇದ್ದವ್ರು ಮಾತ್ರ ನಿಮಗೆ ತರಿಸ್ಕೊಳ್ಳಿ ಸ್ನೇಹಿತರೆ. ನಾನು ಯಾವುದೇ ಪ್ರಾಡಕ್ಟನ್ನು ತೋರಿಸಿದ್ರು ಕೂಡ ನಮ್ಮ ಮನೆಗೆ ನಾನು ಬಳಸ್ಕೋಬೇಕು. ನಾನು ಎಂಟತ್ತು ವರ್ಷ ಆಯಿತು ಹಳೆ ಒಲೆ ತಗೊಂಡು. ಹಂಗಾಗಿ ನಾವು ಹೋಟೆಲ್ಗೆ ತುಂಬ ಒಲೆನ ಎಕ್ಸ್ಚೇಂಜ್ ಮಾಡ್ತಾನೆ ಇರ್ತೀವಿ. ಅಲ್ಲಿ ಚೆನ್ನಾಗಿ ಉರಿಲ್ಲ ಉರಿತಾ ಇಲ್ಲ ಅಂದರೆ ಮತ್ತೆ ರೆಡಿ ಮಾಡಿಸ್ತಾ ಇರ್ತೀವಿ. ಅದು ಸರಿಯಾಗಿ ಬರಲ್ಲ, ಸುಮ್ಮನೆ ರಿಪೇರಿಗೆ ಸುಮಾರು ದುಡ್ಡನ್ನು ಕೊಡ್ತಾಯಿರ್ತೀವಿ. ಹಾಗಾಗಿ ಅವನ್ನ ನಾವು ಏನೂ ಮಾಡೋಕ್ಕೆ ಬರಲ್ಲ. ಇದು ಈ ಮನೆಗೆ ನಾನು ಬಂದಮೇಲೆ ತೊಗೊಳ್ತಾ ಇರೋ ಹೊಸ ಸ್ಟವ್ ಇವಾಗೇ ತೊಗೊಳ್ತಾ ಇರೋದು. ಹೊಸ ಮನೆಗೆ ತೊಗೋಬೇಕಾಗಿತ್ತು, ನಾವು ಅವಾಗ ತೊಗೊಳಕ್ಕಾಗಲಿಲ್ಲ. ನಮಗೆ ಸದ್ಯ ಬೇಗ ಈ ಬಾಡಿಗೆ ಮನೆಗಳಿಂದ ಸ್ವಂತ ಮನೆಗೆ ಹೋದರೆ ಸಾಕಪ್ಪ ಅಂತ ಅನ್ನೋಂಗಾಗಿತ್ತು ಫ್ರೆಂಡ್ಸ್ ಅವಾಗ. ಅದರಲ್ಲಿ ಫಸ್ಟ್ ಕೊರೋನಾ ಬೇರೆ ಇತ್ತು. ಹಾಗಾಗಿ ನಾವು ಎಲ್ಲೂ ಯಾರಿಗೂ ಹೊರಗೆ ಎಲ್ಲೂ ಹೋಗೋಕ್ಕೆ ಅವಕಾಶವೂ ಇರಲಿಲ್ಲ. ಯಾವುದೇ ಅಂಗಡಿ ಬಾಗಿಲು ತೆಗಿಯೋಕ್ಕೂ ಸಹ ಎಲ್ಲೂ ಪರ್ಮಿಷನ್ನೇ ಇರಲಿಲ್ಲ. ಹಾಗಾಗಿ ನಾವು ಸಿಂಪಲ್ಲಾಗಿ ಒಂದು ನಮ್ಮ ಮನೇಲಿರೋ ಅಂಥ ವಸ್ತುಗಳನ್ನೇ ನಾವು ಯೂಸ್ ಮಾಡಿ ನಾವು ಗೃಹ ಪ್ರವೇಶ ಮಾಡಿರೋದು ಅವಾಗ. ಹೊಸ ಮನೆಗೆ ಹೊಸ ಒಲೆ ಇಲ್ಲ ಅಂತ ನಾನು ಅಂದ್ಕೊಳ್ತಾನೆ ಇದ್ದೆ. ಆದರೆ ಯೋಗ ಇವಾಗ ಕೂಡಿ ಬಂದಿದೆ ನೋಡಿ, ಹಂಗಾಗಿ ನಾನು ತೊಗೊಳ್ತಾ ಇದ್ದೀನಿ. ಎಲ್ಲ ತೆಗೆದು ನಿಮಗೆ ಇವಾಗ ಪಾರ್ಟ್ಸ್ಗಳೆಲ್ಲ ಸೆಟ್ ಮಾಡಿ ತೋರಿಸ್ತೀನಿ.
ಅದಕ್ಕೆ ಒಂದು ಕಡೆ ನೀರು ಕಾಯಿಸ್ಕೊ, ಕೆಲವರು ಇವಾಗೆಲ್ಲ ಮಳೆಗಾಲ, ನಮ್ಮದು ಸೋಲಾರೆಲ್ಲ ವರ್ಕ್ ಆಗೋದಿಲ್ಲ ಅಂಥ ಟೈಮಲ್ಲಿ ಗ್ಯಾಸಲ್ಲಿ ನಾವು ನೀರು ಕಾಯಿಸ್ಕೋಬೇಕಾಗತ್ತೆ ನೋಡಿ. ಆವಾಗ ನೋಡಿ ಫ್ರೆಂಡ್ಸ್, ಇವೆಲ್ಲ ನಾಲ್ಕು ಒಲೆದು ತುಂಬ ಹೆಲ್ಪ್ ಆಗುತ್ತೆ ಅಡುಗೆ ಮನೆಗೆ. ಅಡುಗೆ ಮಾಡೋರಿಗೆ ಅಂತೂ ತುಂಬ ಹೆಲ್ಪ್ ಆಗುತ್ತೆ, ಗಂಡು ಮಕ್ಕಳಿಗೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಲೈಟ್ ವೆಯ್ಟ್ ಇದೆ, ಹೆವಿ ಇಲ್ಲ, ಜಾಸ್ತಿ ಭಾರನೇ ಇಲ್ಲ ಇದು. ನಾನಿವತ್ತು ಇದನ್ನ ಪೂಜೆ ಮಾಡಿಬಿಟ್ಟು ಆಮೇಲೆ ಹಾಲು ಕುಸ್ತೀನಿ, ಹಾಲು ತಂದುಬಿಟ್ಟು ತೋರಿಸ್ತೀನಿ ನಿಮಗೆ. ಕೆಳಗೆ ಇದನ್ನ ಹಾಕಿ ತೋರಿಸ್ತೀನಿ, ನಿಮಿಷ ತೋರಿಸ್ತೀನಿ. ಹ್ಞೂ, ಕೆಳಗೆ ಹಾಕಿ, ಸಾರಿ ಸಾರಿ ಕೆಳಗೆ ಹಾಕಿದ್ದಾರೆ ನೋಡಿ. ನಾಲ್ಕು ಒಲೆನೂ ಕುತ್ಕೊಂತು ಫ್ರೆಂಡ್ಸ್. ನೋಡಿ, ಇವೆರಡು ದೊಡ್ಡ ಸೈಜ್ ಒಲೆ, ಇವೆರಡು ಸಣ್ಣ ಸೈಜ್ ಇದೆ.
ಅಡುಗೆ ಮನೆ ಗ್ಯಾಸ್ ಕಟ್ಟೆ ಮೇಲೆ ನಾನು ಈಗ ಅದನ್ನ ಒಲೆನ ತಂದು ಇಟ್ಟೆ. ಇವಾಗ ನಾನು ಅದನ್ನು ನಿಮಗೆ ತೋರಿಸೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ ಸ್ವಲ್ಪ ನಿಮಗೆ ಅದನ್ನ ನನಗೂ ಸ್ವಲ್ಪ ಕುತೂಹಲ ಇದೆ. ಯಾಕೆ ಅಂದರೆ ಹೊಸ ಒಲೆ ರಿವ್ಯೂಸ್ ಎಷ್ಟೇ ಚೆನ್ನಾಗಿದ್ದರೂ ಸಹ ಒಂದು ಸಲ ನಾವು ನೋಡೋ ತನಕನೂ ಸಮಾಧಾನ ಇರಲ್ಲ ನಮಗೆ, ಯಾವ ಥರ ಬರುತ್ತೋ ಇಲ್ಲೋ ಕಡಿಮೆ ರೇಟಲ್ಲಿ ಅಂತ ಒಂಥರ ಟೆನ್ಷನ್ ಇರುತ್ತೆ. ಈಗ ನಾನು ಒಲೆ ಯಾವ ರೀತಿ ಅದು ಉರಿಯುತ್ತೆ ಅಂತ ಹೇಳಿ ನಿಮಗೆ ನಾನು ಆ ಒಲೆ ಹಚ್ಚಿಬಿಟ್ಟು ತೋರಿಸ್ತೀನಿ. ನಂತರ ನಾವು ಪೂಜೆಗೆ ರೆಡಿ ಮಾಡಿಕೊಂಡು ಅದನ್ನ ಹಾಲು ಉಕ್ಕಿಸ್ಬಿಟ್ಟು ನಾವು ನಿಮಗೆ ತೋರಿಸ್ತೀನಿ ಆಮೇಲೆ ಸಹ.
ನೋಡ್ತಾ ಇದ್ದೆ, ನನಗೆ ಸ್ವಲ್ಪ ಕಡಿಮೆ ಬಡ್ಜೆಟಲ್ಲಿ ಬೇಕಾಗಿತ್ತು, ಹಂಗಾಗಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತಾಯಿತು ನಂದು ಟೋಟಲ್ ಈ ಒಲೆಗೆ ರೇಟು. ನಿಮಗೆ ಯಾರಿಗಾದರೂ ಬೇಕಾದರೆ ಅವಶ್ಯಕತೆ ಇದ್ದರೆ ಕೊಳ್ಳಿ. ಅಮೆಝಾನು, ಫ್ಲಿಪ್ಕಾರ್ಟು ಎರಡು ಕಡೆಯೂ ಸಿಗುತ್ತೆ. ನಾನು ತರಿಸಿದ್ದು ಅಮೆಜಾನ್ನಲ್ಲಿ.
ನನ್ನ ಮೇಯ್ನ್ ಒಂದು ಯೂಟ್ಯೂಬಿಗೆ ಬಂದಿರೋ ಅಂಥ ಒಂದು ಉದ್ದೇಶ ಏನಪ್ಪ ಅಂತಂದರೆ, ನಾವು ಯಾವುದೇ ಒಂದು ವ್ಯೂಸ್ಗೋಸ್ಕರ ಮತ್ತೊಂದು ಇನ್ನೊಂದು ಅಂತ ನಾವು ಕಂಟೆಂಟ್ ಮಾಡೋದಕ್ಕಿಂತ ನಮಗೆ ಅವಶ್ಯಕತೆ ಇರೋಂಥ ವಸ್ತುಗಳನ್ನು ನಿಮಗೆ ತೋರಿಸಿದಾಗ ಅದು ಒಂದು ಕಂಟೆಂಟ್ ರೂಪದಲ್ಲಿ ನಿಮಗೂ ಆಗುತ್ತೆ, ನಮಗೂ ಸಹ ಆಗುತ್ತೆ, ಮತ್ತು ಅದರಿಂದ ಯಾರಿಗಾದ್ರೂ ಒಂದು ಪ್ರಯೋಜನ ಸಿಗುತ್ತೆ ಅಷ್ಟೇ. ಎಲ್ಲದನ್ನೂ ನಾವು ಕೆಟ್ಟ ದೃಷ್ಟಿಯಲ್ಲೇ ನೋಡ್ತಾಯಿದ್ರೆ, ತುಂಬ ಅತಿ ಬುದ್ಧಿವಂತಿಕೆಯಿಂದ ನೋಡ್ತಾಯಿದ್ರೆ ಆ ಒಂದು ವಿಡಿಯೋ ವ್ಯಾಲ್ಯೂ ಯಾರಿಗೂ ಗೊತ್ತಾಗೋದಿಲ್ಲ. ಏನಪ್ಪ ಅಂದರೆ ಎಲ್ಲರೂ ನನಗೆ ವ್ಯೂಸು ಇಂಪಾರ್ಟೆಂಟ್ ಅಲ್ಲ ಸ್ನೇಹಿತರೆ, ನಾನು ವ್ಯೂಸ್ ಬಗ್ಗೆ ತಲೆ ಯಾವತ್ತೂ ಕೆಡಿಸ್ಕೊಂಡಿಲ್ಲ, ಮುಂದೆನೂ ಕೆಡಿಸ್ಕೊಳೋದಿಲ್ಲ. ನಾನು ಜೆನ್ಯೂನಾಗಿ ನನ್ನ ಒಂದು ಪ್ರಾಡಕ್ಟ್ ರಿವ್ಯೂನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಯಾರು ಯೂಟ್ಯೂಬಿಗೆ ಯಾರೇ ವಿಡಿಯೋ ಹಾಕಿದ್ರು ಸಹ ಅದು ಅವ್ರ ಕೈಯಲ್ಲಿರೋದಿಲ್ಲ, ಅವ್ರು ವಿಡಿಯೋ ಹಾಕೋದಷ್ಟೇ ಅವ್ರ ಕೈಯಲ್ಲಿರೋದು. ಹೇಳ್ತಾರಲ್ವಾ, ಧರ್ಮ ಕರ್ಮ, ಒಂದು ಮಾಡೋ ಕೆಲಸನ ನಾವು ಮಾಡಿದಾಗ ಫಲ ಕೊಡೋದು ಬಿಡೋದು ಆ ಭಗವಂತನಿಗೆ ಬಿಟ್ಟಿದ್ದು ಅಂತ ಹೇಳಿ ಆ ಥರ.
ಇಲ್ಲಿ ನಾನು ಸಹ ಅದನ್ನೇ ಹೇಳ್ತೀನಿ, ನಾನು ವಿಡಿಯೋ ಹಾಕೋದಷ್ಟೇ ನನ್ನ ಕರ್ತವ್ಯ. ಇಲ್ಲಿ ಯೂಟ್ಯೂಬಿಗೆ ನಾವು ಹಾಕ್ತೀವಿ ವಿಡಿಯೋಸನ್ನು. ಅಯ್ಯೋ ಏನಪ್ಪ ಇವತ್ತು ವ್ಯೂಸ್ ಬಂದಿಲ್ಲ, ಅಯ್ಯೋ ಏನಪ್ಪ ಇವತ್ತು ಲೈಕ್ ಮಾಡಿಲ್ಲ. ಕೆಲವರು ಲೈಕ್ ಮಾಡಿರ್ತಾರೆ, ಮತ್ತು ಅದನ್ನ ಮತ್ತೆ ಲೈಕನ್ನು ವಾಪಸ್ ತಗೊಳ್ತಾರೆ. ಅದೇ ಅದನ್ನೇ ಹೇಳ್ತಾ ಇದ್ದೀನಿ ನಾನು. ಏನಕ್ಕೆ ಅಂದರೆ ಅವರು ನಿಮಗೆ ಅವ್ರನ್ನೇ ನಂಬಿ ಅವ್ರನ್ನೇ ನಾವು ಒಬ್ಬರನ್ನೇ ನಂಬ್ಕೊಂಡು ಒಂದು ಕೆಲವು ಜನ ಇರ್ತಾರೆ, ಅಂಥವ್ರನ್ನೆಲ್ಲ ನಾನು ಖಂಡಿತ ಯಾರನ್ನ ನಾವು ನಂಬ್ಕೊಂಡು ನಾನು ನಿಜವಾಗ್ಲೂ ವಿಡಿಯೋ ಹಾಕೋದಿಲ್ಲ. ನನಗೆ ನನ್ನ ಬಗ್ಗೆ, ನನ್ನ ವಿಡಿಯೋ ಬಗ್ಗೆ ನನಗೆ ಒಂದು ಖುಷಿ ಇದೆ. ನಾನು ಒಳ್ಳೆಯ ವಿಷಯಗಳನ್ನೇ, ರಿಯಲ್ ಆದಂಥ ವಿಷಯಗಳನ್ನೇ ನಿಮ್ಮ ಹತ್ರ ನನ್ನ ಯೂಟ್ಯೂಬಲ್ಲಿ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ನಾಟಕೀಯವಾಗಿ, ಯಾವುದೇ ಒಂದು ವ್ಯೂಸ್ಗೋಸ್ಕರ ಇಲ್ಲ ಸುಳ್ಳು ಹೇಳಿ ನಿಮ್ಗೆ ಯಾವುದೋ ಒಂದು ಸುಳ್ಳು ಪೂಜೆ ಹೇಳಿ ಸುಳ್ಳು ಮೋಸ ಮಾಡಿ ನನಗೇನೋ ಒಂದು ಫೇಕ್ ಫೇಕ್ ವೀಡಿಯೋಸನ್ನು ನಾನು ಖಂಡಿತ ಹಾಕೋದಿಲ್ಲ. ಮತ್ತು ಏನಪ್ಪ ಅಂದರೆ ಸುಮ್ಮನೆ ಎಲ್ಲ ಹಬ್ಬಗಳಿಗೂ ಎಲ್ಲ ಪೂಜೆಗಳಿಗೂ ಆ ಥರ ಮಾಡಿ ಈ ಥರ ಮಾಡಿ ಮತ್ತೊಂದು ಮಾಡಿ ಅಂತ ಖಂಡಿತ ಹೇಳಲ್ಲ. ನಾನು ಹೇಳ ನಾನು ಹೇಳೋದೇನಪ್ಪ ಅಂದರೆ ಒಂದು ರಿಯಲ್ ನಮ್ಮ ಒಂದು ಜೀವನದ ಬಗ್ಗೆ, ನಮ್ಮ ಒಂದು ಯಾವುದೇ ನಮ್ಮ ಒಂದು ವಸ್ತುಗಳ ಬಗ್ಗೆ ನಿಖರವಾದಂಥ ಮಾಹಿತಿಗಳು ಏನಪ್ಪ ಅದ್ರ ಬಗ್ಗೆ ಒಳ್ಳೇದಿತ್ತು ಅಂದರೆ ಒಳ್ಳೆಯದು ಅಂತ ಹೇಳೋಣ, ಕೆಟ್ಟದಿತ್ತು ಅಂದರೆ ಕೆಟ್ಟದಂತಲೇ ಹೇಳೋಣ ಅಲ್ವಾ. ಹಾಗೆ ನಾವು ರಿಯಲ್ಲಾಗೆ ನಾವು ಯಾವುದೇ ವಿಡಿಯೋಗಳನ್ನು ಹಾಕಿದಾಗ ನಮ್ಮ ಮನಸ್ಸಿಗೆ ಖುಷಿ ಇದೆ, ನಮ್ಮ ಮನಸ್ಸಿಗೆ ಸಂತೋಷ ಇದೆ. ಅವರು ನೋಡೋದು ಬಿಡೋದು ವ್ಯೂವರ್ಸ್ಗಳಿಗೆ ಬಿಟ್ಟಿರೋ ಅಂಥದ್ದು. ಮತ್ತು ನಮ್ಮ ಕೈಯಲ್ಲಿ ಇರಲ್ಲ ಇದು. ಯಾರಿಗೇ ಆಗಲಿ ಯೂಟ್ಯೂಬರ್ಸ್ಗಳು ವೀಡಿಯೋ ಹಾಕೋದಷ್ಟೇ ಅವ್ರ ಕೈಯಲ್ಲಿರುತ್ತೆ ಹೊರತು ವ್ಯೂಸ್ ಅವ್ರ ಕೈಯಲ್ಲಿರೋದಿಲ್ಲ. ಅದೆಲ್ಲ ಯೂಟ್ಯೂಬಿಗೆ ಒಂದು ಯೂಟ್ಯೂಬಲ್ಲ ಯೂಟ್ಯೂಬಿನ ಕೈಯಲ್ಲೇ ಇರೋದು. ನಾವು ಹಂಗಾಗಿ ತುಂಬ ಕಾಂಪಿಟೇಷನ್ ಇದೆ ಇವತ್ತು. ಯೂಟ್ಯೂಬಲ್ಲಿ ವೀಡಿಯೋ ಹಾಕಿ ಎಡಿಟ್ ಮಾಡಿ ಅದನ್ನ ಅಪ್ಲೋಡ್ ಮಾಡೋದು ತುಂಬ ಸುಲಭ ಏನಿಲ್ಲ, ತುಂಬ ಕಷ್ಟನೇ ಇದೆ ಇವತ್ತಿನ ಒಂದು ವಾತಾವರಣದಲ್ಲಿ. ನಾವು ಹಂಗಂತ ಹೇಳಿ ಯಾರೋ ಕೆಲವೊಂದಿಷ್ಟು ಜನಗಳಿಗೋಸ್ಕರ ತಲೆ ಕೆಡಿಸ್ಕೊಂಡು ಯೂಟ್ಯೂಬನ್ನು ಬಿಡೋದಿಲ್ಲ, ನಾವು ಮಾಡ್ಕೊತಾನೆ ಹೋಗ್ತೀವಿ. ನಮ್ಮ ಕಂಟೆಂಟ್ ಚೆನ್ನಾಗಿದ್ದಾಗ, ನಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಇದ್ದಾಗ, ಹಂಗಂತ ಹೇಳಿ ಎಲ್ಲರನ್ನೂ ಮೆಚ್ಸೋಕ್ಕಾಗಲ್ಲ ಸ್ನೇಹಿತರೆ. ಯೂಸ್ ಆಗೋವಂಥವ್ರು, ಹೆಲ್ಪ್ ಆಗಿರೋ ಅಂಥವ್ರು, ನೋಡೋ ಅಂಥವ್ರು ನೋಡ್ತಾರೆ. ಕೆಲವರು ನಾವು ಎಷ್ಟು ಒಳ್ಳೆ ವಿಡಿಯೋ ಹಾಕಿದ್ರೂ ಸಹ ಅವ್ರು ನೋಡೋದಿಲ್ಲ. ಅಂಥವ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು. ಖುಷಿಯಿಂದ ಒಳ್ಳೊಳ್ಳೆ ಕಂಟೆಂಟನ್ನು ನಾವು ಯೂಟ್ಯೂಬಿಗೆ ನಮಗೆ ಸಾಧ್ಯವಾಗೋಂಥ ಕಂಟೆಂಟನ್ನು ಹಾಕಬೇಕಾಗತ್ತೆ. ಸಾಧ್ಯವಾಗದೇ ಇರೋವಂಥದ್ದನ್ನ ನಾವು ಹಾಕೋಕ್ಕಾಗೋದಿಲ್ಲ. ನಮಗೂ ಒಂದು ಇದು ರೀತಿ ನೀತಿ ಒಂದು ನಿಯಮಾವಳಿಗಳು ಇರುತ್ತೆ ಅಲ್ವಾ. ಹಾಗಾಗಿ ನಾವು ಖುಷಿಯಿಂದ ವೀಡಿಯೋನ ಮಾಡೋಣ, ಖುಷಿಯಿಂದ ಎಲ್ಲರಿಗೂ ಸಹ ನಾವು ಒಳ್ಳೆಯದನ್ನೇ ಬಯಸೋಣ ಅಂತ ಹೇಳ್ತೀನಿ. ನೋಡಿ, ಹಾಲು ಉಕ್ಕಿದಾಗ ಎಷ್ಟು ಸಂತೋಷ ಆಗುತ್ತೆ.
ನಿಮಗೂ ಸಹ ಬೇಕಾದರೆ ತರಿಸ್ಕೊಳ್ಳಿ. ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ, ನಾನು ಮನೆಗೆ ತರಿಸ್ಕೊಂಡಿದ್ದೀನಿ ಅಷ್ಟೇ. ನಿಮಗೂ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತರಿಸ್ಕೊಳ್ಳಿ. ಒಲೆ ತುಂಬ ಚೆನ್ನಾಗಿ, ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಹೆವಿ ಇಲ್ಲ, ತುಂಬ ಹೆವಿ ಇಲ್ಲ ಮತ್ತು ಜಾಸ್ತಿ ದೊಡ್ಡದಿಲ್ಲ ಒಲೆ, ಸಿಂಪಲ್ ಆಗಿದೆ, ಅಚ್ಚುಕಟ್ಟಾಗಿದೆ. ನನಗೆ ತುಂಬ ಇಷ್ಟ ಆಯಿತು.
ಅದಕ್ಕೋಸ್ಕರ ಅಂತಲೇ ನಿಮಗೂ ಸಹ ಅವಶ್ಯಕತೆ ಇರುತ್ತೆ. ಕರೆಂಟು, ಗ್ಯಾಸು, ಕರೆಂಟ್ ಒಲೆನೇ ಯೂಸ್ ಮಾಡೋಕ್ಕಾಗಲ್ಲ ನಾವು ಯಾವಾಗಲೂ. ಹಂಗಾಗಿ ಇದನ್ನು ಸಹ ಇದೇ ಮೇಯ್ನು ನಮಗೆ. ಈಗ ಮಳೆಗಾಲ ಅಲ್ವಾ, ನೀರೇ ಇದು ಇಲ್ಲ, ಸೋಲಾರ್ ಹಾಕ್ಸಿದ್ದೀವಿ ನಾವು, ನೀರು ಕಾಯೋದೇ ಇಲ್ಲ ಇವಾಗ. ಮತ್ತು ನಾವು ಹೀಟ್ರು ಇಲ್ಲ ಅಂದರೆ ಗ್ಯಾಸ್ ಒಲೆ ಮೇಲೆ ಕಾಯಿಸ್ಕೊಳ ಕಾಯಿಸ್ಕೋಬೋದು. ನಾಲ್ಕು ಒಲೆ ಇದ್ದರೆ ನಮಗೆ ಕೆಳಗಿಟ್ಕೊಂಡು ಅಡುಗೆ ಆರಾಮಾಗಿ ಮಾಡ್ಕೋಬೋದು. ಎಲ್ಲದರಿಂದನೂ ಒಂದು ಎರಡು ಒಲೆ ರೇಟಿಗೆ ಇದೇ ಸಿಗುತ್ತೆ ನಾಲ್ಕು ಒಲೆ. ಹಂಗಾಗಿ ನನಗೆ ತುಂಬ ಇಷ್ಟ ಆಯಿತು, ತರ್ಸ್ಕೊಳ್ಳೋಣ ಅಂತ ಹೇಳಿ ಹಂಗಾಗಿ ನಾನು ವಿಡಿಯೋ ಮಾಡಿದೆ ಅಷ್ಟೇ. ಓಕೆ ಸ್ನೇಹಿತರೆ, ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ಲರಿಗೂ.